ಇಂಡಿಪೆಂಡೆಂಟು ಎಲ್ಲ ಶಾಸಕರು ಭಾಗವಹಿಸಿದ್ದಾರೆ, ಎಲ್ಲ ಧುರೀಣರು ಭಾಗವಹಿಸಿದ್ದಾರೆ. ಇವತ್ತು ಲಿಂಗಾಯತ ಸಮುದಾಯ, ವೀರಶೈವ ಲಿಂಗಾಯತ ಸಮುದಾಯ ಇದೇ ಈ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿನ ಒಂದು ಜನಸಂಖ್ಯೆ ಅಂತ ಸರ್. ಸುಮಾರು ಹದಿನೇಳು ಪರ್ಸೆಂಟರಿಂದ ಇಪ್ಪತ್ತು ಪರ್ಸೆಂಟ್ವರೆಗೆ ನಾವು ಇದ್ದೀವಿ ಅಂತ ಅನ್ನೋದು ಒಂದು ಇರ್ತದೆ. ನಮ್ಮಲ್ಲಿ ಉಪಪಂಗಡಗಳಿದ್ದಾವೆ. ಸ್ವಾಭಾವಿಕವಾಗಿ ಇವತ್ತು ಸಹ ಉಪಪಂಗಡಗಳು ಅವರೆಲ್ಲರಿಗೂ ಕೂಡ ಆಶಯಗಳು, ನಮಗೆ ಮೀಸಲಾತಿ ಸಿಗಬೇಕು ಅನ್ನುವಂಥ ಆಶಯದಿಂದ ಇವತ್ತು ದಿವಸ ಅನೇಕ ನಮ್ಮ ಉಪಪಂಗಡಗಳನ್ನ ಇವತ್ತು ದಿವಸ ಬೇರೆ ಬೇರೆ ಕ್ಲಾಸಿಫಿಕೇಶನ್ ಹಾಕೊಂಡಿದ್ದಾರೆ. ಹೀಗಾಗಿ ನಮ್ಮ ಜನಸಂಖ್ಯೆ ಹೋದ ಒಂದು ಸಮೀಕ್ಷೆಯಲ್ಲಿ ಇವತ್ತು ದಿವಸ ಅದು ಕಡಿಮೆ ಆಗಿತ್ತು. ಈಗ ನಾವು ಅದನ್ನು ಎಲ್ಲರನ್ನೂ ಒಗ್ಗೂಡಿಸಿ ಇವತ್ತಿನ ದಿವಸ ಈಗ ಈಶ್ವರ್ ಖಂಡ್ರೆ ಹೇಳಿದಾಗೆ ನಾವು ಎಲ್ಲರೂ ಚರ್ಚೆ ಮಾಡಿದ್ದೀವಿ. ಧರ್ಮದ ಕಾಲಮ್ನಲ್ಲಿ ಏನು ಬರ್ಸ್ಬೇಕು, ಆಮೇಲೆ ಜಾತಿ ಕಾಲಮ್ನಾಗ ಏನು ಬರ್ಸ್ಬೇಕು, ಉಪಜಾತಿಯಾಗಿ ಎಲ್ಲಿ ಬರ್ಸ್ಬೇಕು, ಅದಕ್ಕೆ ಇನ್ನೂ ನಾವು ಸಭೆ ಕೂಡ್ತೀವಿ. ಅದಕ್ಕಿಂತ ಮುಂಚೆ ಒಂದು ಸಲ ಎಲ್ಲ ಪಂಚ ಪಂಚ ಪೀಠದವ್ರು ಇರ್ಬೋದು, ನಮ್ಮ ವಿರಕ್ತ ಸ್ವಾಮೀಜಿಗಳು ಇರ್ಬೇಕು, ಇನ್ನು ಉಳಿದ ಸಮುದಾಯದ ಸ್ವಾಮಿಗಳಿದ್ದಾರೆ. ಇವತ್ತಿನ ದಿವಸ ಪಂಚಮಸಾಲಿ ಸಮುದಾಯ ಇರ್ಬೋದು, ಗಾಣಿಗ ಸಮುದಾಯ, ಹಿಂಗೆ ಅನೇಕ ಸಮುದಾಯ ಸ್ವಾಮಿಗಳಿದ್ದಾರೆ, ಸಣ್ಣ ಸಣ್ಣ ಕುಂಬಾರ ಸಮುದಾಯ ಇರ್ಬೋದು. ಅವರೆಲ್ಲರೂ ಕೂಡ ಚರ್ಚೆ ಮಾಡಿ ಒಂದು ಮೂವತ್ತರ ಒಳಗಾಗಿ, ಯಾಕಂದರೆ ಮುಂದೆ ಒಂದು ತಿಂಗಳು ಅಷ್ಟೇ ಉಳಿತದೆ ಸಮೀಕ್ಷೆ ಪ್ರಾರಂಭ ಆಗಿ, ತದನಂತರ ಕೇಂದ್ರದಿಂದ ಸೆನ್ಸಸ್ ಪ್ರಾರಂಭ ಆಗ್ತದೆ. ಎಲ್ಲರೂ ಕೂಡಿ ಒಂದು ನಮ್ಮ ಸಮುದಾಯ ಉಪಪಂಗಡಗಳು ಎಲ್ಲ ಕಡೆ ಒಂದು ಕಡೆ ಇರಬೇಕು, ಒಂದೇ ಹೆಡ್ ನಡೆಯಲ್ಲಿ ನಾವೆಲ್ಲರೂ ಬರಬೇಕು. ಅವಾಗ ಸ್ವಾಭಾವಿಕವಾಗಿ ನಮ್ಮ ಜನಸಂಖ್ಯೆ ಎಷ್ಟಿದೆ ಈ ರಾಜ್ಯದಲ್ಲಿ ಅನ್ನೋದನ್ನ ಇವತ್ತು ಸಹ ಗೊತ್ತಾಗ್ತದೆ ಮತ್ತು ಎಲ್ಲರಿಗೂ ಸೂಕ್ತವಾದಂಥ ಸೌಲಭ್ಯಗಳು ಸಿಗಬೇಕು. ಮತ್ತು ಸರ್ಕಾರದಲ್ಲಿಯೂ ಕೂಡ ನಾವು ಹಿಂದೆ ಮುಖ್ಯಮಂತ್ರಿಗಳು ನಾವು ಕೂಡ ಮನವರಿಕೆಯನ್ನು ಮಾಡಿಕೊಟ್ಟಿದ್ವಿ, ನಮ್ಮ ಉಪಪಂಗಡಗಳು ಬೇರೆ ಬೇರೆ ಸೆಕ್ಷನ್ಸಲ್ಲಿ ಒಂದು ಹೋಗಿದಾವೆ ಅಂತೇಳಿ ಅದೆಲ್ಲನೂ ಕೂಡ ಚರ್ಚೆ ಮಾಡಿ ಪ್ರಸಂಗ ಬಂದರೆ ನಮ್ಮ ನ್ಯಾಯಮೂರ್ತಿ ಆಡಿಯವರು ಇವತ್ತು ಸಹ ಭಾಗವಹಿಸಿದ್ರು. ಎಲ್ಲ ಇದನ್ನು ತಗೊಂಡು ಸರ್ಕಾರಕ್ಕೂ ಕೂಡ ಮನವಿಯನ್ನು ಸಲ್ಲಿಸ್ತೀವಿ. ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ಗೂ ಕೂಡ ಇವತ್ತು ಸಹ ನಾವು ಸುತ್ತಮುತ್ತ ಕೊಡ್ತೀವಿ.
ಸರ್, ಇವಾಗ ನಿಮ್ಮ ಭಾಗದ್ದು ನಿಮ್ಮ ಭಾಗದ ನಿರ್ಣಯ ಮಾಡಿದ್ರು, ಆ ಭಾಗದ ಸ್ವಾಮಿಗಳು ಸ್ವಲ್ಪ ಕಿರಿಕು.
ಅದು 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 ಅವರೆಲ್ಲರೂ ಮಾಡ್ಕೊಂಡು ಬಸವ ಸಂಸ್ಕೃತಿ ಸ್ವಾಮೀಜಿ ಅವ್ರನ್ನೂ ಕೂಡ ಸಂಪ ಬಾಲ್ಕಿ ಆಗ್ಬೋದು, ಗದಗ ಆಗಿರ್ಬೇಕು, ಪಂಚಪೀಠದವರಾಗಿರ್ಬೋದು, ಪಂಚಮಸಾಲಿ ಸಮುದಾಯ ಇರ್ಬೋದು, ಎಲ್ಲರ ಜೊತೆ ಚರ್ಚೆ ಮಾಡಿ ಒಂದು ನಿರ್ಣಯ ತಗೋತೀವಿ. ಆದರೆ ಒಂದು ಸ್ಪಷ್ಟ ಇದೆ, ನಾವು ಇವತ್ತೊಂದು ಸಹ ಜಾತಿ ಕಾಲಮ್ನಲ್ಲಿ ವೀರಶೈವ ಇರ್ಬೋದು ಅಥವಾ ಲಿಂಗಾಯತ ಇರ್ಬೋದು, ಎರಡು ಎಲ್ಲನೂ ಒಂದೇ ಇವತ್ತು ದಿವಸ ಎಲ್ಲಿ ಬರ್ತವೆ ಅಂತ ಬರ್ಸೋದಾಗ್ತದೆ. ಹೀಗಾಗಿ ನಮ್ಮ ಸಂಖ್ಯೆಯಲ್ಲಿ ಇದು ಬರ್ತದೆ. ಇನ್ನು ಉಪ ಪಂಗಡಗಳಲ್ಲಿ ಇವತ್ತು ಯಾವ ರೀತಿ ಅವ್ರಿಗೆ ಮೀಸಲಾತಿ ಕಳ್ಕೊಳ್ಳಾರ್ದ ಹಾಗೆ ಇವತ್ತು ಸಹ ಏನು ನಾವು ಮಾಡಬೇಕು ಅದನ್ನು ನಾವೆಲ್ಲರೂ ಕೂಡ ಮಾಡ್ತೀವಿ.